Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನು ಗಾರ್ಡನಲ್ಲಿ ಏನೇನು ಕೆಲಸ ಆಗಿದೆ ಏನು ಅನ್ನೋದ್ರ ಬಗ್ಗೆ, ಯಾವ್ಯಾವ ಸೊಪ್ಪಿನ ಬೀಜಗಳನ್ನ ಹಾಕಿದ್ದೀನಿ ಅನ್ನೋದ್ರ ಬಗ್ಗೆ, ಗಾರ್ಡನ್ ಅಪ್ಡೇಟ್ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡಿದ್ದೀನಿ. ಮತ್ತು ನೋಡಿ, ನಾನು ಸ್ವಲ್ಪ ಕಾಂಪೌಂಡ್ ಮೇಲೆ ಇಟ್ಟಿದ್ದೆ ಇದು ಪಾಟನ್ನು ಇಟ್ಟು, ಮತ್ತು ಅದಕ್ಕೆ ದಾರ ಕೂಡ ಕಟ್ಟಿಟ್ಟಿದ್ದೆ. ಆದ್ರೂ ಬೆಕ್ಕು ಜಂಪ್ ಮಾಡೋಕ್ಕೋಗಿ ಇದೇ ಥರ ಆಗಿ ಸುಮಾರು ಪಾಟ್ಗಳು ಹೋಯಿತು. ಮತ್ತು ಇಲ್ಲಿ ನೋಡಿ, ಈ ಥರ ಟೈಲ್ಸ್ ಕೂಡ ಒಡೆದಾಕಿರುತ್ತೆ. ಯಾವಾಗಲೂ ಇದೇ ಥರ ಆಗುತ್ತೆ. ತುಂಬ ಮಂಗದಾದ್ಮೇಲೆ ಬೆಕ್ಕಿನ ಕಾಟ, ಬೆಕ್ಕಿ ಆದಮೇಲೆ ಮಂಗ, ಬರೇ ಹೆಗ್ಗಣ ಇದೇ ಆಗ್ತಿದೆ ನೋಡಿ. ಅದು ಆ ಪಾಟ್ ಕೂಡ ಫುಲ್ ಕಂಪ್ಲೀಟಾಗಿ ಒಡೆದೋಗಿದೆ, ಅದು ಒಡೆದೋಗಿದೆ. ಮತ್ತು ಅದರಲ್ಲಿ ಇದ್ದಿದ್ದ ಗಿಡಗಳು ಕೂಡ ಹಾಳಾಯಿತು. ತುಂಬ ಬೇಜಾರಾಯಿತು. ನಾನು ಅದಕ್ಕೆ ಡೈರಾ ಗಿಡ ಹಾಕಿದ್ದೆ ನೋಡಿ, ಅಲ್ಲಿ ಇಟ್ಟು ಮತ್ತು ಅದಕ್ಕೆ ದಾರ ಕೂಡ ಕಟ್ಟಿಟ್ಟಿದ್ದೆ. ಆದರೂ ಕೂಡ ಅಲ್ಲಿಂದ ಅದು ಹೇಗೆ ಬೀಳಿಸ್ತವೆ ಅನ್ನೋದೇನೆ ಗೊತ್ತಾಗಲ್ಲ. ಆ ರೀತಿಯಾಗಿ ಜಂಪ್ ಮಾಡೋಕ್ಕೋಗಿ ಬಿದ್ದು ಒಡೆದು ಕೆಳಗಡೆ ಎಲ್ಲ ಬಿದ್ದಿತ್ತು. ಅದನ್ನು ಹೇಳ್ತಾ ಇದ್ದೆ. ನಾನು ಇವಾಗ ಕ್ಲೀನ್ ಮಾಡಿದ್ದೆ, ಆದಷ್ಟು ಕ್ಲೀನ್ ಮಾಡಿ ಪಾಟೆಲ್ಲ ಎತ್ತಿಟ್ಕೊಂಡಿದ್ದೆ. ಇದು ಮುಂಚೆನೇ ನಾನು ಈಗೊಂದು ವೀಕ್ ಹಿಂದೆನೇ ಸ್ವಲ್ಪ ಸೊಪ್ಪಿನ ಬೀಜ ಹಾಕಿದ್ದೆ. ಅದು ಒಂದೊಂದೊಂದೊಂದು ಬಂದಿದೆ. ಆದರೆ ಆಲ್ರೆಡಿ ಸೊಪ್ಪಿನ ಬೀಜ ತಂದು ತುಂಬ ತಿಂಗಳುಗಳೇ ಆಗಿತ್ತು. ಬರುತ್ತೋ ಇಲ್ವೋ ಅನ್ನೋ ಡೌಟು, ಆದ್ರೂ ನೋಡೋಣ ಅಂತೇಳಿ ವೇಸ್ಟ್ ಮಾಡೋದು ಯಾಕೆ, ಬಂದಷ್ಟು ಬರಲಿ ಅಂತೇಳಿ ಸೊಪ್ಪಿನ ಬೀಜಗಳನ್ನ ಹಾಕಿದ್ದೆ. ಅಲ್ಲೊಂದು ಇಲ್ಲೊಂದು ಸೊಪ್ಪಿನ ಬೀಜ ಮೊಳಕೆ ಬಂದಿದೆ. ಅದನ್ನು ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ನನ್ನ ಒಬ್ಬರು ಫ್ರೆಂಡ್ ಒಬ್ಬರು ಕೇಳಿದರು, ನೀವು ಹೇಗೆ ಗಾರ್ಡನ್ ವಿಡಿಯೋನ ಮಾಡ್ತೀರಾ, ಹೇಗೆ ಹೇಗೆ ಗಾರ್ಡನಲ್ಲಿ ಕೆಲಸ ಮಾಡ್ತೀರಾ, ಅದನ್ನು ಅಪ್ಡೇಟ್ ಮಾಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಅವ್ರಿಗೆ ಅಪ್ಡೇಟ್ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಇದರಲ್ಲಿ ಇದ್ದಿದ್ದು ಸೊಪ್ಪನ್ನೆಲ್ಲ ಇತ್ತೀಚೆಗಷ್ಟೇ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೆ. ಹಾರ್ವೆಸ್ಟ್ ಮಾಡಿದ್ದಾದಮೇಲೆ ತುಂಬ ದಿನ ಆಗಿತ್ತು ಗೊಬ್ಬರ ಹಾಕಿ. ನಾನು ಯಾವಾಗ್ಲೂ ಕೆಳಭಾಗಕ್ಕೆ ಕಿಚನ್ ವೇಸ್ಟನ್ನು ಹಾಕ್ತಾ ಇದ್ದೆ. ಈಗ ಕಿಚನ್ ವೇಸ್ಟಲ್ಲಿ ದೊಡ್ಡ ಟಬ್ಗೆ ಗೊಬ್ಬರನೇ ಮಾಡೋದಕ್ಕೆ ಡೈರೆಕ್ಟಾಗಿ ಬಿಟ್ಬಿಟ್ಟಿದ್ದೀನಿ. ಈಗ ತುಂಬ ಬಿಸಿಲಿರೋ ಕಾರಣ ಗಿಡಗಳ ಕೆಳಗಡೆ ಹಾಕಕ್ಕೋಯ್ತು ಅಂದರೆ ತುಂಬ ಕಾವಾಗುತ್ತೆ, ಮತ್ತು ಬೇರುಗಳಿಗೆಲ್ಲ ಶಾಖ ಆದಂಗೆ ಆಗುತ್ತೆ. ಇದು ಅಷ್ಟೊಂದು ಆಳ ಕೂಡ ಇಲ್ಲ ಪಾಟು, ಟ್ರೇ ಅಲ್ವಾ, ಅದಕ್ಕೋಸ್ಕರ ಏನು ಮಾಡಿದ್ದೆ, ಸ್ವಲ್ಪನೇ ಸ್ವಲ್ಪ, ಜಾಸ್ತಿನೂ ಅಲ್ಲ, ಸ್ವಲ್ಪನೇ ಸ್ವಲ್ಪ ಹಸುವಿನ ಗೊಬ್ಬರನ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಎಲ್ಲ ಕಂಪ್ಲೀಟಾಗಿ ಮಣ್ಣನ್ನು ಲೂಸ್ ಮಾಡ್ಕೊತಾ ಇದ್ದೆ. ಯಾವಾಗಲೂ ಅಷ್ಟೇ, ಪಾಟಲ್ಲಾದರೂ ಆಗಿರ್ಬೋದು, ಭೂಮಿಲಾದರೂ ಆಗಿರ್ಬೋದು, ಒಂದು ಸಲ ಬೆಳೆ ತೆಗೆದ್ಮೇಲೆ ಭೂಮಿನಲ್ಲೂ ಕೂಡ ಹೇಗೆ ಉಳುಮೆ ಮಾಡ್ತಾರೆ ಅದೇ ರೀತಿ ಹಾಗೇನೆ ಒಂದು ಸಲ ಪಾಟಲ್ಲಿ ನಾವೇನೇದೂ ಅಂದರೆ ಸೊಪ್ಪು ತರಕಾರಿಗಳನ್ನ ತಗೊಂಡಾದ್ಮೇಲೆ ಇದೇ ರೀತಿಯಾಗಿ ಮಣ್ಣನ್ನು ಲೂಸ್ ಮಾಡ್ಕೋಬೇಕು. ಲೂಸ್ ಮಾಡಿಕೊಂಡು ಕೆಲಸ ಮಾಡಿದ್ರೇನೆ, ಸ್ವಲ್ಪ ಗೊಬ್ಬರನ ಹಾಕಿ ಕೆಲಸ ಮಾಡಿದ್ರೇನೆ ಅಲ್ಲಿ ನಾವು ಚೆನ್ನಾಗಿ ಬೆಳೆನ ತಗೊಳ್ಳೋದಿಕ್ಕಾಗತ್ತೆ. ಹೇಗೆ ಭೂಮಿನಲ್ಲಿ ಕೆಲಸ ಮಾಡ್ತೀವೋ ಅದೇ ರೀತಿಯಾಗೇನೆ ಇದು ಈ ಪಾಟಲ್ಲೂ ಕೂಡ, ಪಾಟಲ್ಲಿ ಏನು ನಾವು ಮನೆಯಲ್ಲಿ ಟೆರೆಸ್ ಗಾರ್ಡನ್ ಅಂತ ಮಾಡ್ಕೊಂಡಿರ್ತೀವಿ ಅಥವಾ ಹಿತ್ತಲಲ್ಲಿ ನೆಲದ ಮೇಲೆ ಬೆಳಿತೀವಿ ಅಂದರೂ ಕೂಡ ಹಾಗೇನೆ ಮಾಡ್ಕೋಬೇಕು.
ಈ ರೀತಿಯಾಗಿ ಮಾಡ್ಕೊಂಡ್ರೇ ನಾವು ಚೆನ್ನಾಗಿ ಬೆಳೆ ತಗೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ನಾನು ಸ್ವಲ್ಪ ಮಣ್ಣು ಮರಳನ್ನು ಮಿಕ್ಸ್ ಮಾಡ್ಕೊತಾ ಇದ್ದೆ, ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ಏನು ಹಾಕೊಂಡಿಲ್ಲ. ಆವಾಗ ಇನ್ನೂ ಸ್ವಲ್ಪ ಮಣ್ಣಿಗೆ ಇನ್ನು ಮರಳು ಹಾಕೋದ್ರಿಂದ ಮಣ್ಣು ಬೇರು ಎಲ್ಲದಕ್ಕೂ ಬೇರು ಉಸಿರಾಡೋದಕ್ಕೆ ಅವಕಾಶ ಆಗುತ್ತೆ, ಮಣ್ಣು ಸ್ವಲ್ಪ ಲೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕೊಂಡಿದ್ದೆ. ಈ ಥರ ಮಣ್ಣುಗಳು ಅದಲು ಬದಲು ಮಾಡುವಾಗಲೋ ಯಾವಾಗಲೋ ಏನೋ ಒಂದು ಶಂಖ ಪುಷ್ಪದ್ದು ಬೀಜ ಬಿದ್ದಿದೆ ಅನ್ಸುತ್ತೆ. ಅಲ್ಲಿ ಒಂದು ಗಿಡ ಹುಟ್ಕೊಂಡಿತ್ತು, ಬಟ್ ಅದು ಹಾಗೆ ಸೈಡಲ್ಲಿ ಇರಲಿ ಅಂತೇಳಿ ನಾನು ಅದು ಗಿಡ ಏನು ತೆಗೆಯೋದಿಕ್ಕೆ ಹೋಗಲಿಲ್ಲ, ಹಾಗೇನೆ ಬಿಟ್ಬಿಟ್ಟೆ. ಸ್ವಲ್ಪ ಈ ಥರ ಮಣ್ಣೆಲ್ಲ ಲೂಸ್ ಮಾಡ್ಕೊಂಡಿದ್ದಾದ್ಮೇಲೆ ಕೈಯಿಂದ ಈ ರೀತಿಯಾಗಿ ಪ್ರೆಸ್ ಮಾಡಬೇಕು. ಇಲ್ಲ ಅಂದರೆ ಒಂದತ್ರ ಹಳ್ಳ ಇರುತ್ತೆ, ಒಂದತ್ರ ದಿಣ್ಣೆ ಆಗಿರುತ್ತೆ. ಆವಾಗ ಸೊಪ್ಪು ಹಾಕಿದಾಗ ಫುಲ್ಲು ಒಂದೊಂದು ಸೈಡ್ ಒಂದೊಂದು ರೀತಿ ಆಗುತ್ತೆ. ಒಂದು ಸಮದಾಗೇನೆ ಕೈಯಲ್ಲಿ ಈ ರೀತಿಯಾಗಿ ಸ್ವಲ್ಪ ತಟ್ಕೊಂಡು ಮಾಡ್ಕೋಬೇಕು. ನೋಡಿ, ನಾನೀಗ ಬೀಜ ಹಾಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿರುತ್ತೆ. ಇದು ಕೀರೆ ಬೀಜ, ಕಿಲ್ಕೀರೆ ಬೀಜ ಗೊತ್ತಾಗೋದಿಲ್ಲ ನಮಗೆ. ದಂಟಿನ ಬೀಜ ಎಲ್ಲ ಒಂದೇ ಥರ ಇರುತ್ತೆ. ಹಾಗಾಗಿ ನನಗೆ ತುಂಬ ದಿನ ಆಗಿದೆ ಇದು ಬೀಜಗಳನ್ನು ಕೂಡ ತೊಗೊಂಬಂದು ತಿಂಗಳುಗಳೇ ಆಗಿದೆ. ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹುಡುಕಿ ಇದು ಮಾಡಿದಾಗ ಸಿಕ್ತು. ಅಂದರೆ ತುಂಬ ದಿನ ಆಗಿತ್ತು, ಎಲ್ಲೋ ಸೇರಿತ್ತು ಅದು. ಗಾರ್ಡನ್ದು ಏನೇನು ಐಟಮ್ಗಳಿದೆ ಅಲ್ಲೆಲ್ಲ ಕ್ಲೀನ್ ಮಾಡಿದಾಗ ಸಿಕ್ತು. ನೋಡೋಣ ಅಂತೇಳಿ ಹಾಕ್ತಾ ಇದ್ದೀನಿ. ನೀವು ಯಾವುದೇ ಒಂದು ನರ್ಸರಿಗೆ ಹೋಗ್ಬೋದು ಅಥವಾ ಈ ಬೀಜಗಳು ಗೊಬ್ಬರ ಎಲ್ಲ ಏನು ಸಿಗುತ್ತೆ ಅಲ್ಲಿ ನೀವು ಯಾವುದೇ ಥರದ ಬೀಜಗಳನ್ನ ಕೇಳಿದ್ರೆ ಖಂಡಿತವಾಗ್ಲಿ ಅವ್ರ ಹತ್ರ ಕೊಟ್ಟೆ ಕೊಡ್ತಾರೆ, ಅವ್ರ ಹತ್ರ ತೊಗೊಬರ್ಬೋದು. ಅದು ಪ್ಯಾಕೆಟು ಒಂದು ಟೆನ್ ರುಪೀಸು ಅಥವಾ ಟ್ವೆಂಟಿ ರುಪೀಸ್ ತಗೋತಾರೆ. ಆ ರೀತಿಯಾಗಿ ಹಾಕಿದಾದ್ಮೇಲೆ ಮೇಲ್ಗಡೆ ಹೀಗೆ ಸ್ವಲ್ಪನೇ ಸ್ವಲ್ಪ ಈ ಥರ ಮಣ್ಣನ್ನು ಹಾಕೋಬೇಕು. ಈ ರೀತಿಯಾಗಿ ಮಣ್ಣನ್ನು ಹಾಕೊಂಡ್ರೆ ನಾವು ನೀರು ಹಾಕಿದಾಗ ಬೀಜಗಳು ಆ ಕಡೆ ಈ ಕಡೆ ಹೋಗಲ್ಲ, ಒಂದೇ ಕಡೆ ಕೂತ್ಕೊಂಡಿರುತ್ತೆ. ಮತ್ತೆ ಮೇಲ್ಗಡೆಗೆ ಕೆಳಗಡೆಗೆ ಬೇರ್ ಬಿಟ್ಕೊಂಡು ಮೇಲ್ಗಡೆ ಚಿಗುರು ಬರೋದಕ್ಕೂ ಚೆನ್ನಾಗಾಗತ್ತೆ. ಹಾಗಾಗಿ ತುಂಬ ಜಾಸ್ತಿ ಹಾಕೋಬಾರ್ದು, ಒಂದು ಅರ್ಧ ಇಂಚ್ಗಿಂತ ಅಷ್ಟು ಅಷ್ಟೇ ಮಣ್ಣನ್ನು ಹಾಕೊಂಡು ಹಾಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ಲೈಟಾಗಿ ಹಾಕೊಂಡು ಕೈಯಿಂದ ಮತ್ತೆ ಸ್ವಲ್ಪ ಪ್ರೆಸ್ ಮಾಡ್ಕೊತೀನಿ. ಮತ್ತೆ ಪಕ್ಕದ ಟ್ರೇನಲ್ಲಿ ಇನ್ನೂ ಸ್ವಲ್ಪ ಸೊಪ್ಪಿತ್ತು, ಅದನ್ನ ಅಲ್ಲೇ ಹಾರ್ವೆಸ್ಟ್ ಮಾಡ್ಕೊಂಡೆ. ಹಾರ್ವೆಸ್ಟ್ ಮಾಡಿಕೊಂಡು ಅದ್ರದ್ದು ಬ ಬೇರೆ ಎಲ್ಲ ಏನಿತ್ತು ಅದನ್ನು ಅಲ್ಲೇ ಕೆಳಗಡೆ ಮಣ್ಣಿನ ಕೆಳಗಡೆ ಹಾಕೋದಕ್ಕೆ ಅಂತೇಳಿ ಹಾಗೆ ಮಾಡ್ಕೊಂಡಿದ್ದೆ. ನೋಡಿ, ಈ ರೀತಿಯಾಗಿ ತೆಗಿಬೇಕಾದ್ರೆ, ಅಂದರೆ ಆಳವಾಗಿ ಸ್ವಲ್ಪ ತೆಗೆದು ಮಣ್ಣು ತೆಗಿಬೇಕಾದ್ರೆ ಅಲ್ಲಿ ನಾನು ಹೋಲ್ ಮಾಡಿ ಟೈಲ್ಸ್ ಪೀಸ್ ಏನು ಇಟ್ಟಿರ್ತಿದ್ದೆ ಆ ಟೈಲ್ಸ್ ಪೀಸು ಆಚೆ ಬಂದ್ಬಿಡ್ತು. ನೋಡಿ, ಆ ತೂತಿಗೆ ಮತ್ತೆ ಅದರಿಂದ ತೂತ ಮಾಡಿ, ಅಂದರೆ ನೀರು ಸರಾಗವಾಗಿ ಎಕ್ಸ್ಟ್ರಾ ಆಗಿದ್ದ ನೀರು ಆಚೆ ಹೋಗ್ಬಿಡ್ಬೇಕು. ಭೂಮಿಲಾದರೆ ಇಂಕೊಳ್ಳುತ್ತೆ, ಪಾಟ್ಗಳಲ್ಲಾದರೆ ತೂತ ಮಾಡ್ದೇನೆ ಹಾಕೋಂಗಿಲ್ಲ, ಹೋಲ್ ಮಾಡಿನೇ ಹಾಕಬೇಕು. ಈ ರೀತಿಯಾಗಿ ಹೋಲ್ ಮಾಡಿ ಅಲ್ಲಿಗೊಂದು ಟೈಲ್ಸ್ ಬಿಟ್ಟಿಟ್ಟು ಅಥವಾ ಅದು ಅಲ್ಲಿಗೆ ಒಂದು ತೆಂಗಿನ ನಾರು ಏನಿರುತ್ತೆ ಅದನ್ನು ಇಟ್ಟು ಇಡ್ಬೋದು. ನಾನೇನು ಮಾಡ್ತೀನಿ, ಈಗ ಅಂಗಡಿಯಿಂದ ಏನೇ ಸಾಮಾನು ತೊಗೊಂಡು ಬಂದ್ರೂ ಮತ್ತು ಈಗ ತಾಂಬೂಲ ಕೊಟ್ಟಿದ್ದಾಗ ತೊಗೊಂಡು ಬಂದಿರೋದು ಕ್ಲಾತ್ ಇರುತ್ತೆ ನೋಡಿ, ಅದಾದ್ರೂ ಕೂಡ ಕಂಪ್ಲೀಟಾಗಿ ನೀರು ಆಚೆ ಹೋಗುತ್ತೆ ಸರಾಗವಾಗಿ. ನಾನು ಅದನ್ನು ಯಾವಾಗಲೂ ಅದು ಆ ಥರ ಇಟ್ಕೊತೀನಿ. ತೆಂಗಿನ ನಾರು ಸಿಕ್ಕಿದ್ರೆ ತೆಂಗಿನ ನಾರು ಹಾಕೋತೀನಿ, ಇಲ್ಲ ಅಂದರೆ ಆ ರೀತಿ ಇಟ್ಕೊಂಡಿರ್ತೀನಿ. ಸ್ವಲ್ಪನೇ ಸ್ವಲ್ಪ ಗೊಬ್ಬರ ಹಾಕೊತಾ ಇದ್ದೀನಿ. ನೋಡಿ, ಅದು ಕೆಳಗಡೆಗೆ ಸೊಪ್ಪಿಂದು ಏನು ಬೇರಿತ್ತು ಅದನ್ನು ಕೆಳಗಡೆಗೆ ಹಾಗೆ ಹಾಕ್ಬಿಟ್ಟೆ.
ಇದಕ್ಕೂ ಅಷ್ಟೇ ಸ್ವಲ್ಪ ಮರಳನ್ನು ಹಾಕೊತಾ ಇದ್ದೀನಿ, ಜಾಸ್ತಿ ಏನು ಹಾಕೊತಿಲ್ಲ. ಮಣ್ಣು ಲೂಸ್ ಲೂಸ್ ಆಗಿ ಇದೆ, ಆದ್ರೂ ಇರಲಿ ಅಂತೇಳಿ ಒಂದು ಸ್ವಲ್ಪನೇ ಸ್ವಲ್ಪ ಹಾಕೊತಾ ಇದ್ದೆ, ಜಾಸ್ತಿ ಏನು ಹಾಕೊಳ್ಳಿಲ್ಲ. ಈ ರೀತಿಯಾಗಿ ಮೇಲ್ಗಡೆ ಏನು ಗಂಟು ಗಂಟು ಥರ ಇತ್ತು, ಅದು ಮಣ್ಣು ಹೆಪ್ಪೆಪ್ಪನಂಗೆ ಏನೇನಿತ್ತು ಅದನ್ನೆಲ್ಲ ತೆಕ್ಕೊಂಡು ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಮತ್ತೆ ಕೈಯಿಂದ ಅದನ್ನು ಕೂಡ ಹಾಗೆ ಪ್ರೆಸ್ ಮಾಡ್ಕೋಬೇಕು. ಮಣ್ಣು ಲೂಸ್ ಆಗಿರುತ್ತಲ್ಲ, ಒಂದೇ ಸಮತಟ್ಟನಾಗಿ ಮಾಡ್ಕೋಬೇಕು. ಟ್ರೈನಲ್ಲಾಗಿರ್ಬೋದು ಪಾಟಲ್ಲಾದರೂ ಅಷ್ಟೇ ಈ ರೀತಿಯಾಗಿ ಕೈಯಲ್ಲಿ ತಟ್ಕೋಬೇಕು ಕ್ಲೀನಾಗಿ. ಇದಕ್ಕೂ ಕೂಡ ನಾನು ಕೀರೆನೋ ದಂಟೋ ಗೊತ್ತಾಗ್ತಾ ಇಲ್ಲ, ಅದು ಬೀಜ ಒಂದು ಬಂದು ಚಿಗುರು ಬಂದ್ಮೇಲೆನೆ ಅದು ಕೀರೆ ಬೀಜನ ದಂಟಿನ ಬೀಜನ ಅಥವಾ ಕಿಲ್ಕೀರೆನಾ ಅನ್ನೋದು ಆಮೇಲೆ ಗೊತ್ತಾಗುತ್ತೆ. ಹಾಗಾಗಿ ಹಾಕ್ತಾ ಇದ್ದೆ. ಯಾವ್ದು ಬಂದ್ರೂ ಏನು ತೊಂದರೆ ಇಲ್ಲ, ನಾವೇ ಯೂಸ್ ಮಾಡೋದಲ್ವ ಸೊಪ್ಪು. ಹಾಗಾಗಿ ಆ ರೀತಿ ಹಾಕಿ ಕೈಯಿಂದ ಮತ್ತೆ ಪ್ರೆಸ್ ಮಾಡಿ ಇದಕ್ಕೂ ಹಾಗೆ ಸ್ವಲ್ಪ ಮಣ್ಣನ್ನು ಹಾಕೋಬೇಕು. ಈ ರೀತಿಯಾಗಿ ಸೊಪ್ಪುಗಳನ್ನ ಬೆಳಿಬೇಕು. ಈ ರೀತಿ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಎಲ್ಲ ಟ್ರೈನಲ್ಲಿ ಈ ರೀತಿ ತಟ್ಟಿದಾದ್ಮೇಲೆ ಬೀಜನ ನೀವು ಮಣ್ಣು ಮರಳು ಬರುತ್ತೆ ನೋಡಿ, ಮರಳಿನ ಜೊತೆನೂ ಕೂಡ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ಈಗ ಪಕ್ಕದಲ್ಲಿ ಕೂಡ ಇದಕ್ಕೆ ಕೊತ್ತಂಬರಿ ಬೀಜ ಹಾಕೋಣ ಅಂತೇಳಿ ಇದೇ ಥರನೇ ಸೇಮ್ ಏನು ಹಿಂದೆ ಏನು ಎರಡು ಪಾರ್ಟ್ಗಳದ್ದು ನಾನು ವಿಡಿಯೋ ಹಾಕಿ ತೋರಿಸ್ದೆ ನಿಮಗೆ, ಅದೇ ಥರನೇ ಇದನ್ನು ಕೂಡ ಮಾಡ್ಕೊಂಡಿದ್ದು. ಆದರೆ ಎಲ್ಲ ನಿಮಗೆ ತೋರ್ಸೋದಕ್ಕೋದ್ರೆ ಲೆಂತಿ ಆಗತ್ತೆ ಅಂತೇಳಿ ಎಲ್ಲ ಕಂಪ್ಲೀಟಾಗಿ ಗೊಬ್ಬರ ಹಾಕಿ ಸ್ವಲ್ಪ ಮತ್ತು ಮಣ್ಣು ಎಲ್ಲ ಏನು ಹಾಕಬೇಕು ಸ್ವಲ್ಪ ಮರಳನ್ನು ಹಾಕಿ ಮೇಲ್ಗಡೆ ಎಲ್ಲ ಸಮತಟ್ಟು ಮಾಡ್ಕೊಂಡಿದ್ದೀನಿ. ಈಗ ಕೊತ್ತಂಬರಿ ಬೀಜ ಹಾಕ್ತಾ ಇದ್ದೀನಿ. ಇದು ಅಷ್ಟೇ ತುಂಬ ದಿನ ಆಗಿದೆ ಕೊತ್ತಂಬರಿ ಬೀಜ ತೊಗೊಂಡು ಬಂದು, ನೋಡೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಬಂದರೆ ನನಗೂ ಖುಷಿನೇ, ಇಲ್ಲ ಅಂದರೆ ಹಾಗೆ ಆಚೆ ಬಿಸಾಕೋದಕ್ಕೂ ಮನ್ಸು ಬರಲ್ಲ ಅಲ್ವಾ, ಹಾಗಾಗಿ ನೋಡೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಮತ್ತೆ ಈಗ ಕೊತ್ತಂಬರಿ ಬೀಜ ಹಾಕಿದಾದ್ಮೇಲೆ ಒಂದು ಸ್ವಲ್ಪ ಈ ರೀತಿಯಾಗಿ ಕೈಯಿಂದ ತಟ್ಕೋಬೇಕು. ಯಾಕೆಂದರೆ ನಾವು ನೀರು ಹಾಕ್ತೀವಿ ನೋಡಿ, ನೀರು ಹಾಕಿದಾಗ ಮೇಲ್ಗಡೆ ಬಂದ್ಬಿಡುತ್ತೆ, ಆ ಫೋರ್ಸ್ಗೆ ಮೇಲ್ಗಡೆ ಎಲ್ಲ ಬಂದ್ಬಿಡುತ್ತೆ ಅಂತೇಳಿ ಆ ರೀತಿ ಸ್ವಲ್ಪ ತಟ್ಕೋಬೇಕು. ಮತ್ತೆ ಈ ರೀತಿಯಾಗೇನೆ ಮೇಲೆ ಮಣ್ಣನ್ನು ಹಾಕಿ ಸ್ವಲ್ಪ ಇದನ್ನು ಅಷ್ಟೇ ಜಾಸ್ತಿ ಫೋರ್ಸಲ್ಲಿ ಪ್ರೆಸ್ ಮಾಡಬಾರ್ದು, ಲೈಟಾಗಿ ಹಾಕೋಬೇಕು. ಮತ್ತು ಇಲ್ಲಿ ಇನ್ನೊಂದು ಟ್ರೇ ಇತ್ತು, ಇದಕ್ಕೂ ಕೂಡ ನಾನು ಪಾಲಕ್ ಬೀಜ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೊಂದಕ್ಕೊಂದೊಂದು ಹಾಕೊಂಡು ಬರ್ತಾ ಇದ್ದೀನಿ. ಎಲ್ಲ ಸೇಮ್ ಪ್ರೊಸೀಜರೇ ಇರುತ್ತೆ. ಇದಕ್ಕೂ ಅಷ್ಟೇ ಪಾಲಕ್ ಬೀಜನೂ ನಾನು ಈ ರೀತಿ ಹಾಕಿ ಹಾಕ್ಕೊಂಡು ಬರ್ತಾ ಇದ್ದೀನಿ ನೋಡಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ, ಯಾಕೆಂದರೆ ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ ಇದು ಒಂದು ಕವರ್ನಲ್ಲಿ ಎತ್ತಿಟ್ಬಿಟ್ಟಿದ್ದೆ, ನಾನು ನೋಡ್ಕೊಂಡೇ ಇರಲಿಲ್ಲ, ತುಂಬ ದಿನ ಆಗಿತ್ತು. ಅದು ನೋಡೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಏನು ತೊಂದರೆ ಇಲ್ಲ, ಬರಲಿಲ್ಲ ಅಂತ ಅಂದರೆ ಒಂದು ವಾರ ನೋಡ್ಬೋದು. ಅಕಸ್ಮಾತ್ ಬರಲಿಲ್ಲ ಅಂತ ಅಂದರೆ ಮತ್ತೆ ಅದೇಕೆನೆ ಸ್ವಲ್ಪ ಮೇಲೆ ಕುದು ಕುದುಕ್ಬಿಟ್ಟು ಮತ್ತೆ ಅದನ್ನು ಬೀಜನ ಹಾಕೋಬೋದು, ಏನು ಪ್ರಾಬ್ಲಮ್ ಏನಾಗಲ್ಲ. ನೋಡಿ ಪಾಲಕ್ ಬೀಜ ಹಾಕಿದ್ದಾಯಿತು. ನೋಡಿ ಅದು ಈ ಇದು ಖರ್ಜೂರ ತಿಂದಿದ್ವಿ, ಆ ಖರ್ಜೂರದ್ದು ಏನು ಕಿಚನ್ ವೇಸ್ಟ್ ಇತ್ತು ಅದನ್ನೆಲ್ಲ ಹಾಕಿದ್ರಲ್ಲಿ ಖರ್ಜೂರದ ಗಿಡ ಬಂದಿದೆ. ನನಗದು ಬೇಡ ಅಂತೇಳಿ ತೆಗ್ದು ನಾವಿಲ್ಲಿ ಪಾಟಲ್ಲಿ ಬೆಳೆದು ನಾನು ಖರ್ಜೂರ ತಿನ್ನೋ ಅಷ್ಟರೊಳಗಡೆ ಎಷ್ಟು ವರ್ಷ ಆಗುತ್ತೋ ಏನೋ. ಹಾಗಾಗಿ ಇಲ್ಲಿ ನಾನು ನಿಂಬೆಹಣ್ಣಿನ ಗಿಡನ ಹಾಕ್ಕೊಂಡಿದ್ದೆ. ಯಾಕೋ ನಿಂಬೆಹಣ್ಣಿನ ಗಿಡ ಹೋಗ್ಬಿಡ್ತು, ಏನಂತ ಗೊತ್ತಿಲ್ಲ. ತುಂಬ ನಿಂಬೆಹಣ್ಣು ಬರ್ತಾಯಿತ್ತು, ಏನು ಯಾವ ಕಾರಣ ಅಂತ ಗೊತ್ತಿಲ್ಲ. ಇದಕ್ಕೆ ನಿಂಬೆಹಣ್ಣಿನ ಗಿಡ ಹಾಕ್ಕೊಂಡಿದ್ದೆ. ಈ ಸಲ ಹೋಯ್ತು ನಿಂಬೆಹಣ್ಣಿನ ಗಿಡ, ಬಿಸಿಲಿಗೋ ಏನೋ ಒಂದು ಅರ್ಥ ಆಗಲಿಲ್ಲ. ಅದಕ್ಕೆ ಸುಮ್ಮನೆ ಖಾಲಿ ಬಿದ್ದು ಬಿಸಿಲಿಗೆ ಒಣಗಿ ಹೋಗೋ ಬದಲಿಗೆ ಈ ಪಾಟು ಈ ಪಾಟಿಗೂ ಸ್ವಲ್ಪ ಏನಾದರೂ ಬೀಜಗಳನ್ನ ಹಾಕೋಣ ಅಂತೇಳಿ ಇದನ್ನು ಅಷ್ಟೇ ಈ ರೀತಿಯಾಗೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ತಳಭಾಗದಲ್ಲಿ ಫುಲ್ಲು ಕಿಚನ್ ವೇಸ್ಟನ್ನು ತುಂಬ ತಳಭಾಗದಲ್ಲಿ ಕಿಚನ್ ವೇಸ್ಟನ್ನು ಹಾಕಿದೆ. ಮತ್ತು ಎರೆಹುಳಗಳು ಕೂಡ ಅದರಿಂದ ಬರ್ತಾ ಇತ್ತು. ಆ ಎರೆಹುಳಗಳನ್ನು ಕೂಡ ತೆಕ್ಕೊತಾ ಇತ್ತು. ತುಂಬ ಎರೆಹುಳಗಳಿದ್ದು ಆ ಎರೆಹುಳಗಳನ್ನ ತೆಗೆದು ಬೇರೆ ಪಾಟಿಗೆ ಹಾಕ್ಕೊಳ್ಳೋಣ ಅಂತೇಳಿ, ಆಮೇಲೆ ಇದು ಕಿಚನ್ ವೇಸ್ಟಲ್ಲಿ ಗೊಬ್ಬರ ಮಾಡೋದಕ್ಕೆ ಅಂತೇಳಿ ಒಂದು ದೊಡ್ಡ ಪಾಟಲ್ಲಿ ಹಾಕಿಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎರೆಹುಳಗಳನ್ನ ಹಾಕ್ಕೊಳ್ಳೋಣ ಅಂತೇಳಿ ನಾನು ಎರೆಹುಳಗಳನ್ನ ತೆಗೆದು ಆ ಪ್ಲೇ ಇದು ಮುಚ್ಚಳಕ್ಕೆ ಹಾಕಿ ಎತ್ತಿಟ್ಕೊತಾ ಇದ್ದೆ. ನೋಡಿ, ಈ ರೀತಿಯಾಗೇನೆ ಸೇಮ್ ಎಲ್ಲ ಪ್ರೊಸೆಸರ್ ಒಂದೇ ಇರುತ್ತೆ. ಮಣ್ಣು ನಮಗೆ ಇದಾಗಿರಬೇಕು, ಲೂಸ್ ಲೂಸ್ ಆಗಿರಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೂ ಅಷ್ಟೇ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡಿಕೊಂಡು ಮತ್ತು ಸ್ವಲ್ಪನೇ ಸ್ವಲ್ಪ ಗೊಬ್ಬರ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಮತ್ತು ಹುಲ್ಲು ಎಲ್ಲ ಏನೇನಿತ್ತು ಅದೆಲ್ಲ ಸ್ವಲ್ಪ ತೆಗೆದ್ಬಿಡ್ತಾ ಇದ್ದೆ. ತೆಗೆದು ಈ ರೀತಿಯಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಪ್ರತಿಯೊಂದು ಸೇಮ್ ಹಾಗೇ ಇರುತ್ತೆ. ಮಣ್ಣು ಎಷ್ಟು ನಮಗೆ ಲೂಸ್ ಲೂಸ್ ಆಗಿರುತ್ತೋ, ಆ ಪಾಟಿಗಾದರೂ ಅಷ್ಟೇ, ಯಾವುದೇ ಗಿಡಗಳಿಗೆ ಹಾಕೋದಕ್ಕಾದರೂ ಅಷ್ಟೇ, ಈ ಥರ ಸೊಪ್ಪಿನ ಬೀಜ ಹಾಕೋದಕ್ಕಾದರೂ ಅಷ್ಟೇ, ಅಂಟು ಮಣ್ಣಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮಣ್ಣು ಈ ಥರ ಹುಡಿ ಹುಡಿಯಾಗಿರಬೇಕು. ನಾವು ಕೈಯಲ್ಲಿ ಹಿಂಗೆ ಹಿಡಿದ್ರೆ ಪುಡಿ ಪುಡಿಯಾಗಿ ಬೀಳಬೇಕು. ಅದು ಮುದ್ದೆ ಥರ ಆದರೆ, ಅಂಟ್ಕೊಳ್ಳೋ ಥರ ಆದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಅದು ಕೂಡ ಆಯಿತು. ನಾನು ಇಲ್ಲಿಗೂ ಕೂಡ ನೋಡೋಣ ಅಂತೇಳಿ ಕೊತ್ತಂಬರಿ ಬೀಜನೇ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ನೋಡೋಣ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿಯಾಗಿ ಹಾಕ್ಕೋಬೇಕು. ಮತ್ತು ಮೇಲ್ಗಡೆ ಅದೇ ರೀತಿಯಾಗೇ ಹಾಕ್ಕೊಂಡು ಮಾಡ್ಕೋಬೇಕು. ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಅದು ಕೊತ್ತಂಬರಿ ಬೀಜ ಮಣ್ಣಿಗೆ ಅಂಟ್ಕೊಳ್ಳುತ್ತೆ. ಮೇಲೆ ಈ ರೀತಿಯಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಸೇಮ್ ಎಲ್ಲ ಒಂದೇ ಥರನೇ ಮಾಡ್ಕೊಳ್ಳೋದು, ಬೇರೆ ಏನಿಲ್ಲ. ಆದರೆ ನಾನು ಎಲ್ಲಾದ್ರದ್ದು ಒಂದೊಂದು ಒಂದೊಂದು ನಿಮಗೆ ಗೊತ್ತಾಗಲಿ ಅಂತೇಳಿ ಕೇಳಿದ್ರಲ್ಲ ಗಾರ್ಡನ್ ವಿಡಿಯೋ ಬಗ್ಗೆ ನನಗೆ ಮತ್ತು ಅಪ್ಡೇಟ್ ಕೊಡಿ, ಹೇಗೆ ಮಾಡ್ತೀರಾ ಪ್ರತಿಯೊಂದನ್ನು ತೋರಿಸಿ ಅಂತೇಳಿ, ಆ ಕಾರಣಕ್ಕೆ. ಮತ್ತು ಇಲ್ಲೊಂದು ಟ್ರೇ ಇತ್ತು, ಇದಕ್ಕೂ ಕೂಡ ನಾನು ಮೆಂತ್ಯ ಹಾಕೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಇದಕ್ಕೆ ಆಲ್ರೆಡಿ ನಾನು ಫುಲ್ಲು ಕೆಳಗಡೆ ಎಲ್ಲ ಗಾರ್ಡನ್ ವೇಸ್ಟು ಮತ್ತು ಸ್ವಲ್ಪ ಕಿಚನ್ ವೇಸ್ಟ್ ಹಾಕಿದ್ದೆ. ಅದೇ ತುಂಬ ಆಲ್ರೆಡಿ ಗೊಬ್ಬರ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಎಕ್ಸ್ಟ್ರಾ ಏನು ಅಂತ ಗೊಬ್ಬರ ಹಾಕುವಂಥ ಅವಶ್ಯಕತೆ ಇದಕ್ಕೆ ಬರಲಿಲ್ಲ. ಅದೇ ಎಲ್ಲ ತುಂಬ ಚೆನ್ನಾಗಿತ್ತು. ಮಣ್ಣು ನೋಡಿ ಎಷ್ಟು ಬ್ಲ್ಯಾಕ್ ಅನ್ನೋ ರೀತಿಯಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಇದಕ್ಕೇನು ಹಾಕಲಿಲ್ಲ, ಗೊಬ್ಬರ ಏನು ಹಾಕಕ್ಕೆ ಹೋಗಲಿಲ್ಲ ಅಷ್ಟು. ಸ್ವಲ್ಪ ಮೇಲ್ಗಡೆ ಮಾತ್ರ ಮಣ್ಣು ತೊಗೊಂಡು ಲೂಸ್ ಮಾಡಿಕೊಂಡು ಎತ್ಕೊಂಡು ಹಾಕ್ತಾ ಇದ್ದೆ.
ಈಗಿರೋ ಮಣ್ಣಿಗೆನೆ ಹಾಕಿ ಮತ್ತೆ ಮೇಲ್ ಮಣ್ಣು ಹಾಕಕ್ಕೋಯ್ತು ಅಂದರೆ ಎಕ್ಸ್ಟ್ರಾ ಆಗಿಬಿಡುತ್ತೆ. ಹಾಗಾಗಿ ಇದು ಮಾತ್ರ ಮೆಂತ್ಯ ಫ್ರೆಶ್ ಆಗಿ ತರಿಸ್ಕೊಂಡಿದ್ದೆ ನಾನು. ಇವಾಗ ಮೆಂತ್ಯ ಹಾಕ್ತಾ ಇದ್ದೀನಿ. ಮೆಂತ್ಯ ಅಂತೂ ತುಂಬ ಬೇಗನೆ ಬಂದ್ಬಿಡುತ್ತೆ. ಏನು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಒಳಗಡೆ ಎಲ್ಲ ನಾವು ಮೆಂತ್ಯ ಸೊಪ್ಪನ್ನ ಹಾರ್ವೆಸ್ಟ್ ಮಾಡ್ಕೊಂಡ್ಬಿಡ್ಬೋದು. ಬೇಗ ಬೇಗ ಒಂದು ಟ್ರೈನಲ್ಲಿ ಒಂದು ಸೊಪ್ಪನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಟ್ರೈನಲ್ಲೂ ಹಾಕ್ಕೊಂಡು ಒಂದು ವಾರ ಡಿಫ್ರೆನ್ಸಲ್ಲಿ ಹಾಕ್ಕೊಂಡ್ರೆ ನಮ್ಗೆ ಯಾವಾಗಲೂ ಮೆಂತ್ಯ ಸೊಪ್ಪು ಸಿಗ್ತಾ ಇರುತ್ತೆ, ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಮತ್ತೆ ಸ್ವಲ್ಪ ಇದನ್ನು ಅಷ್ಟೇ ಕೈಯಲ್ಲೇ ಪ್ರೆಸ್ ಮಾಡ್ಕೋಬೇಕು. ತುಂಬ ಅಲ್ಲ, ಮೆಲ್ಲ ಮೆಲ್ಲಗೆ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಯಾಕಂದರೆ ನೀರು ಹಾಕುವಾಗ ಮೇಲ್ಗಡೆ ಏನೇ ಅಂದ್ರೂ ಸ್ವಲ್ಪ ಬಂದ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಮತ್ತೆ ಇದೇ ರೀತಿಯಾಗಿ ಸುತ್ತ ಮಣ್ಣನ್ನು ಹಾಕೋಬೇಕು. ನೋಡಿ, ಈ ರೀತಿಯಾಗಿ ಮಾಡ್ಕೊತಾ ಇದ್ದೆ. ಈ ಸಲ ಯಾವುದೇ ಥರದ್ದು ಹೆಗ್ಣ ಏನು ನನಗೆ ಹಿಂಸೆ ಕೊಡ್ದಿದ್ರೆ ಸಾಕು ಅನ್ನೋಂಗೆ ಆಗ್ಬಿಟ್ಟಿದೆ. ನಾನು ಹೋದ ಸಲ ಲಾಸ್ಟ್ ಟೈಮಲ್ಲಿ ಸೊಪ್ಪು ಹಾಕಿದಾಗ್ಲೂ ಫುಲ್ಲು ಎಲ್ಲ ಹಾಳು ಮಾಡಿಟ್ಟಿತ್ತು. ಅದರಿಂದನೇ ಅರ್ಧ ತುಂಬ ಬೇಜಾರಾಗಿ ನಾನು ಹಾಕೋದು ಬಿಟ್ಬಿಟ್ಟಿದ್ದೆ. ನೋಡಿ, ನಾನು ಗಾರ್ಡನ್ ಕೆಲಸ ಮಾಡ್ತಾಯಿದ್ದೀನಿ, ಅಷ್ಟು ಮಣ್ಣೆಲ್ಲ ಬಿದ್ದಿದೆ. ಆದ್ರೂ ಅವಳು ಬಿಡ್ದೇನೆ ಇಲ್ಲೇ ಕೂತಿದ್ದಾಳೆ. ಒಳಗಡೆ ಹೋಗು ಅಂದರೂ ಹೋಗ್ತಾ ಇರಲಿಲ್ಲ. ನನಗೆ ಗಾರ್ಡನ್ ಕೆಲಸಕ್ಕೆ ತುಂಬ ಹೆಲ್ಪ್ ಮಾಡ್ತಾ ಇರೋದು ಇವಳೇನೆ. ನಿಮ್ಗೆ ಯಾರಿಗಾದರೂ ಇವಳ್ದು ಹೆಲ್ಪ್ ಬೇಕಂದರೆ ನೋಡಿ ಕಳಿಸ್ಕೊಡ್ತೀನಿ, ತುಂಬ ಹೆಲ್ಪ್ ಮಾಡಿಕೊಡ್ತಾಳೆ. ಅಲ್ಲಿ ಪಕ್ಕದ ಸೈಟಲ್ಲಿ ಮಕ್ಳುಗಳೆಲ್ಲ ಆಟ ಆಡ್ತಾಯಿದ್ರು. ಅದಕ್ಕೆ ಅವ್ರು ಕೂಕೊಂತ ಇದ್ದಿದ್ದಕ್ಕೆ ಇವಳು ಎಲ್ಲೂ ಹೋಗ್ದೇನೆ ಸುತ್ತ ನೋಡಿಕೊಂಡು ಅಲ್ಲೇ ಕೂತಿದ್ಲು. ಆಟ ಆಡ್ತಾ ಇದ್ರಲ್ಲ ಹುಡುಗರುಗಳು, ಹಾಗಾಗಿ ಅಲ್ಲೇ ಕೂತಿದ್ಲು. ನೋಡಿ, ಎಲ್ಲೂ ಹೋಗ್ತಾ ಇಲ್ಲ. ಹೋಗು ಒಳಗಡೆ ಅಂದ್ರೂ ಹೋಗ್ತಿರ್ಲಿಲ್ಲ. ನೋಡಿ, ಎಲ್ಲ ಕಂಪ್ಲೀಟಾಗಿ ಇದು ಮುಗೀತು. ನೋಡಿ, ಇವಾಗ ನೀರು ಹಾಕ್ತಾ ಇದ್ದೀನಿ. ಇದೇ ರೀತಿಯಾಗಿ ನಿಧಾನಕ್ಕೆ ಹಾಕಬೇಕು ಫಸ್ಟ್ ಟೈಮ್ ಹಾಕಬೇಕಾದ್ರೆ, ಇಲ್ಲ ಅಂದರೆ ಮೆಂತ್ಯ ಬೀಜ ಎಲ್ಲ ಮೇಲ್ ಬಂದ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಹಾಕೋಬೇಕು. ಮಣ್ಣು ಆ ಕಡೆ ಈ ಕಡೆ ಜರುಗ್ಬಿಡುತ್ತೆ ನೋಡಿ. ಆವಾಗ ಜರುಗ್ಬಿಟ್ಟಾಗ ಕೆಳಗಡೆ ಏನು ಮೆಂತ್ಯ ಹಾಕಿರ್ತೀವಿ ಅದು ಬಂದ್ಬಿಡುತ್ತೆ. ಮತ್ತು ನಾನು ಮರ್ಗ ಒಂದು ಬಾಟಲ್ ಇತ್ತು, ಅದನ್ನು ಡಿವೈಡ್ ಮಾಡಿ ಇನ್ನೊಂದು ಪಾಟಿಗೆ ಹಾಕ್ಕೊಂಡಿದ್ದೆ, ಅದನ್ನು ನಾನು ನಿಮಗೆ ತೋರಿಸಿದ್ದದು. ಅದಕ್ಕೂ ನೀರು ಹಾಕ್ತಾಯಿದ್ದೆ. ಅವತ್ತಿನ ಕೆಲಸ ಏನೇನು ಮಾಡಿರ್ತೀವಿ ಅವತ್ತೇ ನೀರನ್ನು ಹಾಕಿಬಿಡ್ಬೇಕು. ನೋಡಿ, ಇದಕ್ಕೂ ನೀರನ್ನು ಹಾಕ್ತಾಯಿದ್ದೀನಿ. ಎರಡಕ್ಕೂ ಸೊಪ್ಪು ಹಾಕಿದ್ದೆ ಅಲ್ಲ, ಹಾಗಾಗಿ ಇದಕ್ಕೂ ನಿಧಾನಕ್ಕೆ ಇದೇ ರೀತಿಯಾಗಿ ನೀರನ್ನು ಹಾಕೋಬೇಕು. ಮೇಲಿಂದ ಹಾಕೋದಾಗಲಿ ಮಾಡಬಾರ್ದು. ಚುಮ್ಕಿಸೋ ರೀತಿನಲ್ಲಾದರೂ ಹಾಕೋಬೋದು, ಅಂದರೆ ಕೈಯಲ್ಲಿ ಚುಮ್ಕಿಸ್ಕೋಬೇಕು, ಇಲ್ಲಾಂದರೆ ಈ ರೀತಿಯಾಗಿ ನಿಧಾನಕ್ಕೆ ಹಾಕೋಬೇಕು. ನೋಡಿ, ಎಲ್ಲ ಸೊಪ್ಪಿಗೂ ನೀರನ್ನು ಹಾಕಿ, ಅಂದರೆ ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ನೀರನ್ನು ಹಾಕಿ ಆಗಿತ್ತು. ನೋಡಿ, ಕಂಪ್ಲೀಟು. ಇದು ಒಣಗೊನೆ ಸೊಪ್ಪು ನಾನು ನಿಮಗೆ ತೋರಿಸಿದ್ದೆ ಅಲ್ಲ, ಕಟ್ ಮಾಡಿಬಿಟ್ಟಿದ್ದೀನಿ ಅಂತೇಳಿ. ನೋಡಿ, ಎಲ್ಲ ಚೆನ್ನಾಗಿ ಚಿಗುರು ಬರ್ತಾ ಇದೆ.
ಎಷ್ಟು ಗ್ರೀನ್ ಆಗಿ ಕಾಣಿಸ್ತಾ ಇದೆ ನೋಡಿ. ಇದಕ್ಕೂ ಅಷ್ಟೇ ಸ್ವಲ್ಪ ಕೆದಕಿ ನಾನು ಗೊಬ್ಬರನ ಹಾಕಿದ್ದೀನಿ ನೋಡಿ. ಇದು ಪಾಲಕ್ ಹಾಕಿದ್ದೆ ನೋಡಿ. ಪ್ರತಿಯೊಂದಕ್ಕೂ ಎಲ್ಲ ಗಿಡಗಳಿಗೂ ನೀರನ್ನು ಹಾಕಿದ್ದೆ ನೋಡಿ. ಕಂಪ್ಲೀಟಾಗಿ ಪ್ರತಿಯೊಂದಕ್ಕೂ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿ ತೊಳೆದಿದ್ದೆ. ಅದು ನಾನು ನಿಮಗೆ ತೋರಿಸ್ತಾ ಇರೋದು ನೋಡಿ. ಇದರಲ್ಲಿ ಮರ್ಗ ಇತ್ತು, ಸ್ವಲ್ಪ ಇನ್ನೊಂದಕ್ಕೆ ಹಾಕ್ಕೊಳ್ಳೋಣ, ಎಕ್ಸ್ಟ್ರಾ ಮಾಡ್ಕೊಳ್ಳೋಣ ಅಂತೇಳಿ ಇದಕ್ಕೆ ಮರ್ಗ ಹಾಕ್ಕೊಂಡೆ ನೋಡಿ. ಆದರೂ ಒಂದೊಂದು ಮೆಂತ್ಯ ಮೇಲ್ಮೇಲೆ ಬಂದ್ಬಿಟ್ಟಿದೆ, ಕಾಣಿಸ್ತಾ ಇದೆಯಲ್ಲ. ಒಂದೊಂದು ಮೆಂತ್ಯ ಕಾಳು ಹಾಗೆ ಮೇಲ್ಮೇಲೆ ಬಂದಿದೆ. ನಾನು ಅದಕ್ಕೆ ಮತ್ತೆ ಸ್ವಲ್ಪ ಮಣ್ಣನ್ನು ತೊಗೊಂಡು ಬಂದು ಹಾಕಿ ಮತ್ತೆ ನೀರು ಹಾಕಲಿಲ್ಲ, ಹಾಗೆ ಸ್ವಲ್ಪ ಮೇಲ್ಗಡೆ ಮತ್ತೆ ಎಲ್ಲೆಲ್ಲಿ ಕಾಣಿಸ್ತಾ ಇತ್ತು ಅಲ್ಲಿ ಹಾಕಿದ್ದೆ ನೋಡಿ. ನಮ್ಮ ಮೇಡಮ್ ನಮಗೋಸ್ಕರ ಕಾಯ್ಕೊಂಡು ಅಲ್ಲೇ ಕೂತಿದ್ದಾರೆ, ಎಲ್ಲೂ ಹೋಗ್ತಾ ಇಲ್ಲ. ರಾತ್ರಿ ಆಗಿತ್ತು, ಏಳುವರೆ ಆದರೂ ಕೂಡ ಅಲ್ಲೇ ಕೂತಿದ್ಲು. ನಾನು ನೈಟ್ ಕೆಲಸ ಮಾಡಿದ್ದು ಅದು ನೋಡಿ. ಸ್ವಲ್ಪ ಮಣ್ಣನ್ನು ಮೇಲ್ಗಡೆ ತೊಗೊಂಡು ಬಂದು ಹಾಕಿದ್ದೆ, ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೆ ನೋಡಿ. ಈ ರೀತಿಯಾದ ನನ್ನ ಗಾರ್ಡನ್ ಇದೆ. ರಾತ್ರಿ ಕೆಲಸ ಮುಗಿಸಿದ್ದು. ಬೆಳಗ್ಗೆ ಟೈಮ್ ಮಾಡುವಾಗ ತುಂಬ ಬಿಸಿಲಾಗುತ್ತೆ, ಆಗ್ತಾ ಇರಲಿಲ್ಲ, ತುಂಬ ಸುಸ್ತಾದಂಗೆ ಆಗ್ತಾಯಿತ್ತು. ಅದಕ್ಕೆ ಸಂಜೆ ಟೈಮ್ ಕುತ್ಕೊಂಡು ಕೆಲಸ ಶುರು ಮಾಡಿದೆ. ಕಂಪ್ಲೀಟಾಗಿ ಕೆಲಸ ಆಗಿತ್ತು. ನಾವು ಫಿಶ್ ಟ್ಯಾಂಕ್ ಕ್ಲೀನ್ ಮಾಡೋದಕ್ಕೆ ಅಂತೇಳಿ ಮಾಡ್ತಾಯಿದ್ವಿ ನೋಡಿ. ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಿದ್ರು ಅದನ್ನು ಆಚೆ ಚೆಲ್ಲೋದಕ್ಕೆ ಹೋಗಬೇಡಿ, ಇದು ಕೂಡ ಗಿಡಗಳಿಗೆ ತುಂಬ ಒಳ್ಳೆಯದು. ಈ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಿದ ನೀರನ್ನು ಕೂಡ ಗಾರ್ಡನ್ನಲ್ಲಿ ಇರ್ತಕ್ಕಂಥ ಗಿಡಗಳಿಗೆ ಹಾಕಿದ್ರೆ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿ ಗ್ರೋತ್ಗಳಾಗುತ್ತೆ ಗಿಡಗಳು. ಹಾಗಾಗಿ ಆ ಫಿಶ್ ಟ್ಯಾಂಕ್ ನೀರನ್ನು ಕೂಡ ನಾನು ಆಚೆ ಬಿಸಾಕ್ತೇನೆ. ಎಲ್ಲ ಗಿಡಗಳಿಗೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬರ್ತಾ ಇದ್ದೆ ನೋಡಿ. ಇಲ್ಲಿ ಆಚೆ ಏನಿದೆ ಎಲ್ಲ ಗಿಡಗಳಿಗೂ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಬರ್ತಾ ಇದ್ದೆ. ಅದು ಹಿಂದಿನ ದಿನದ ವಿಡಿಯೋ, ಇದು ಮಾರನೇ ದಿನದ ವಿಡಿಯೋ. ರಾತ್ರಿ ಆಗಿತ್ತು ಅಂತ ಇದು ಗಿಡಗಳಿಗೆ ಒಂದಿನ ಲೇಟ್ ಆಗೋಯ್ತು ನೀರು ಹಾಕೋದು. ಹಾಗಾಗಿ ನೋಡಿ ಎಷ್ಟು ಬಿಸಿಲಿಗೆ ಎಲ್ಲ ಹೇಗೆ ಒಣಗ್ತಾ ಇದೆ ಅಂತೇಳಿ. ಮತ್ತೆ ಗೊಬ್ಬರ ಹಾಕಿದ್ನಲ್ಲ ನೋಡಿ, ಎಲ್ಲ ಹುಲ್ಲು ಬಂದ್ಬಿಟ್ಟಿದೆ ಆಲ್ರೆಡಿ. ಹಸುವಿನ ಗೊಬ್ಬರ ಹಾಕಿದಾಗ ಇದೊಂದು ಸಮಸ್ಯೆ ಆಗುತ್ತೆ, ಬೇಗ ಗಿಡಗಳಿಗಿನ್ನ ಹೆಚ್ಚಾಗಿ ಹುಲ್ಲೇ ಜಾಸ್ತಿ ಬಂದ್ಬಿಟ್ಟಿರುತ್ತೆ. ಅದೊಂದು <laughs> ಬೇಜಾರು ಅನ್ನಿಸ್ತಿರುತ್ತೆ, ಎಷ್ಟು ಬೇಗ ಬಂದ್ಬಿಡುತ್ತಪ್ಪ ಗಿಡಗಳಿಗಿನ್ನ ಹೆಚ್ಚಾಗಿ ಹುಲ್ಲೇನೆ ಅಂತೇಳಿ. ನೋಡಿ ಎಲ್ಲದಕ್ಕೂ ಈ ರೀತಿ ಸ್ವಲ್ಪ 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 ನೀರನ್ನು ಹಾಕ್ಕೊತಾ ಇದ್ದೆ. ಎಲ್ಲ ಗಿಡಗಳಿಗೂ ಪೌಷ್ಟಿಕಾಂಶ ಸಿಗಲಿ ಅಂತೇಳಿ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೆ.
ನೋಡಿ, ಎಲ್ಲಾನು ಸ್ವಲ್ಪ ಹತ್ರ ಹತ್ರನೇ ಇಟ್ಟಿದ್ದೀನಿ, ಯಾಕೆಂದರೆ ಸ್ವಲ್ಪ ನೆರಳು ಬರಲಿ, ಗಿಡಗಳು ಬೇಗ ಒಣಗ್ಬಿಡುತ್ತೆ ಅಂತೇಳಿ. ನೋಡಿ, ಇದು ಸ್ಫಟಿಕ ಗಿಡ ಎಷ್ಟು ಒಣಗ್ದಂಗೆ ಆಗ್ಬಿಟ್ಟಿದೆ ಅಂದರೆ ಅಷ್ಟು ಬೇಜಾರಾಗತ್ತೆ. ಕಂಪ್ಲೀಟು ಎಲೆಗಳೆಲ್ಲ ಸುಟ್ಟೋದಂಗೆ ಆಗಿದೆ. ಗುಲಾಬಿ ಗಿಡಗಳಂತೂ ನೋಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಎಲೆಗಳು ಸುಟ್ಟೋದಂಗೆ ಆಗಿದೆ ತುಂಬಾ. ಇದು ಇರ್ಲಿಕಾಯಿ ಗಿಡ, ಬೀಜದಿಂದ ಬಂದಿರೋದು, ಅದು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದೆ. ನೋಡಿ, ಇಲ್ಲೂ ಅಷ್ಟೆ ಎಲ್ಲ ಎಷ್ಟು ಹುಲ್ಲು ಬಂದಿದೆ ಅಂತ ನೋಡಿ. ಎಷ್ಟು ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡ್ತಿರೋರಿಗೆ ತುಂಬ ಧನ್ಯವಾದಗಳು. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಮತ್ತು ನಿಮಗೆ ಏನಾದರೂ ಗಾರ್ಡನ್ ಬಗ್ಗೆ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ನನಗೇನು ಗೊತ್ತಿದೆ ಅದನ್ನು ನಾನು ನಿಮಗೆ ಹೇಳೋದಕ್ಕೆ ನಾನು ಖಂಡಿತ ಪ್ರಯತ್ನ ಪಡ್ತೀನಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.